ಹೆಂಗ ಒಂದಕ್ಕೊಂದು ಕೂಡಿರ್ಬೇಕಲ್ಲ, ಹಾಗ ಈ ದಟ್ಟವಾದ ಸಮಾಜ ಗಟ್ಟಿಯಾಗಿರ್ಬೇಕಾಗಿತ್ತು ಅಂತಂದ್ರ ಹುಲಿ ಸಿಂಹಗಳಂತ ಸ್ವಾಮಿಗಳಿರ್ಬೇಕು. ಅಂದಾಗ ಮಾತ್ರ ಅದು ಸುಖವಾಗಿರ್ತದ, ಚಲೋ ಆಗಿರ್ತತಿ ಅಂತಕ್ಕಂಥದ್ದನ್ನ ನಿಮ್ಮ ಗಮನಕ್ಕೆ ನಾವು ತರ್ಲಿಕ್ಕೆ ಬಯಸ್ತೇವೆ. ಈಗ ಸಭಾ ನಿರೂಪಣೆ ಮಾಡುವ ಸ್ವಾಮೀಜಿಯವರು ಇನ್ನೊಬ್ಬರು ಕೆಲವು ಜನ ಗುರುಪಾದ ಮಹಾಸ್ವಾಮಿಗಳವರ ಬಗ್ಗೆ ಭಾಷಣ ಮಾಡ್ತಾ ಇದ್ರು. ಏನ್ ಮಾಡ್ತಾ ಇದ್ರು ಅಂತಂದ್ರ, ಯಾವಾಗ ನೋಡಿದ್ರು ಇಲ್ಲೇ ಹೊಂಟೇನ್ರಿ ಭಕ್ತರ ಮನೆಗೆ ಹೊಂಟಿನಿ, ಇಲ್ಲೇ ಹೊಂಟೇನ್ರಿ ಭಕ್ತರ ಮನೆಗೆ ಹೊಂಟಿನಿ ಅಂತ ಹೇಳ್ತಿರ್ತಾರೆ ಗುರುಪಾದ ಮಹಾಸ್ವಾಮಿಗಳವರು ಅನ್ನೋದನ್ನ ಅವ್ರು ನೆನಪಿಸಿಕೊಂಡ್ರು. ನಾವು ಯಾವಾಗ ಫೋನ್ ಮಾಡಿದ್ರು ಕೂಡ ಎಲ್ಲಿದಾರಪ್ಪ ಅಂತಂದ್ರ ಅವ್ರ ಸೈಟ್ ಮೇಲೆ ಅದಾರ, ಅಂದ್ರ ಫೀಲ್ಡ್ ಮೇಲೆ ಅದಾರ, ನಿಮ್ ನಿಮ್ ಭಾಷಾದೊಳಗೆ ಹೇಳ್ಬೇಕಪ್ಪ ಅಂತಂದ್ರ ಅಲ್ಲೇ ಅದಾರ ಅಂತ. ನಿಜವಾಗ್ಲೂ ಕೂಡ ಸ್ವಾಮಿಗಳು ಎಲ್ಲಿದಾರ ಅಂತ ಕೇಳಿದ್ರೆ ಮಲ್ಕೊಂಡಾರ್ರಿ, ಸ್ವಾಮಿಗಳು ಎಲ್ಲಿದಾರ್ರಿ ಅಂತಂದ್ರೆ ಬೆಡ್ರೂಮ್ನ್ಯಾಗ ಅದಾರ್ರಿ ಅನ್ನುವಂತದ್ದನ್ನ ಕೇಳಿ ಕೇಳಿ ಸಾಕಾದ ಕಾಲದೊಳಗ ಸ್ವಾಮಿಗಳು ಎಲ್ಲಿದಾರ ಅಂದ್ರೆ ಭಕ್ತರ ಮನ್ಯಾಗ ಅದಾರ ಅನ್ನುವಂತ ಒಬ್ಬ ಸ್ವಾಮಿಗಳು ಅದಾರಲ್ಲ, ಅದು ಗುರುಪಾದ ಮಹಾಸ್ವಾಮಿಗಳವರು. ಅಂತಹ ಸ್ವಾಮಿಗಳನ್ನ ಕೊಟ್ಟಿರ್ತಕ್ಕಂಥ ಗುರು ಬಹಳ ದೊಡ್ಡಾತ. ಗುರು ಯೋಗ್ಯ ಶಿಷ್ಯನನ್ನ ಆಯ್ಕೆ ಮಾಡಿಕೊಂಡು ಈ ಸಮಾಜಕ್ಕೆ ಕೊಡ್ಬೇಕಾಗಿರ್ತಕ್ಕಂಥದ್ದು ಗುರುವಿನ ಕರ್ತವ್ಯ. ಆ ಕೆಲಸವನ್ನ ಹಿರಿಯ ಪೂಜ್ಯರು ಬಹಳ ಚೆನ್ನಾಗಿ ಮಾಡಿದ್ದಾರೆ ಅನ್ನುವಂತಹದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ನಮಗ ಬಾಲ್ಯದೊಳಗ ಕಲಿಯುವಾಗನೇ ನಿರುಪಾದಿ ಮಹಾಸ್ವಾಮಿಗಳವರ ಸಾಹಿತ್ಯದ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ನಮಗ ಬಹಳಷ್ಟು ಗೌರವ ಮತ್ತು ಪೂಜ್ಯ ಭಾವನೆ ಇತ್ತು ಅಂತಕ್ಕಂಥದ್ದು. ಉತ್ತರಾಧಿಕಾರಿಗಳು ಶಿವಯೋಗ ಮಂದಿರದಲ್ಲಿ ಓದಬೇಕಾದ್ರೆ ಇವ್ರದ್ದು ಯಾವುದು ಹೊಸ ಪುಸ್ತಕ ಬಿಡುಗಡೆ ಆಕೈತಿ ಅದು ಶಿವಯೋಗ ಮಂದಿರಕ್ಕೆ ಬರ್ತಿತ್ತು. ಆ ಪುಸ್ತಕವನ್ನು ನೋಡ್ತಿದ್ವಿ. ಅಲ್ಲಿಂದ ಇಲ್ಲಿಯವರೆಗೆ ಅವರ ಸಾಹಿತ್ಯ ರಚನೆ ನಿರಂತರವಾಗಿ ಸಾಗಿದೆ ಹಿರಿಯ ಪೂಜ್ಯರದು. ನಾವು ಬರೇ ಕೃಷಿ ಕೆಲಸದೊಳಗ ಅಷ್ಟ ಮುಂದುವರೆದಾರ ಸಣ್ಣ ಸ್ವಾಮಿಗಳು ಅಂತ ತಿಳ್ಕೊಂಡಿದ್ವಿ. ಇವತ್ತು ಅವ್ರು ಏನ್ ಮಾಡಿದ್ರಂದ್ರ ಗುರುವಿನ ಹೆಜ್ಜೆಯೊಳಗೆ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ಅನ್ನೋದಕ್ಕ ಗುರುವರ ಅನ್ನುವಂತಹ ಒಂದು ಚೌಪದಿಯ ಪುಸ್ತಕವನ್ನ ಬಿಡುಗಡೆ ಮಾಡಿ ನಾನು ಎಲ್ಲ ರಂಗವನ್ನು ನೋಡಿಕೊಳ್ಳಬಲ್ಲೆ ಅನ್ನುವಂತಹದ್ದಕ್ಕ ಈ ಪುಸ್ತಕ ಸಾಕ್ಷಿಯಾಗಿ ಇವತ್ತಿನ ದಿವಸ ಅದು ನಮ್ಮಿಂದ ಬಿಡುಗಡೆಯಾಗಿದೆ. ಹೊತ್ತಿಗೆ ಕಿರುವುದಾಗಿದ್ರು ಕೂಡ ಅದರ ಕಿಮ್ಮತ್ತೇನೈತಲ್ಲ ಬಹಳ ಹಿರಿದಾಗಿರ್ತಕ್ಕಂತಹದ್ದು. ಬಹುಶಃ ಗುರುವಿನ ಹಸ್ತಾಕ್ಷರದಿಂದ, ಗುರುವಿನ ಚಿತ್ತಾಕ್ಷರದಿಂದ ನೂರಾರು ಕೃತಿಗಳು ಬಂದ ಹಾಗೆ ಕಿರಿಯ ಸ್ವಾಮಿಗಳಿಂದನೂ ಕೂಡ ನೂರಾರು ಕೃತಿಗಳು ಬರ್ಲಿ, ಹಿರಿಯ ಸ್ವಾಮಿಗಳ ಕೃತಿಗಳು ಜೀವಂತವಾಗಿ ಉಳಿಲಿ, ಅವು ಸಮಾಜದ ಪ್ರತಿಯೊಂದು ಮನೆ ಮನೆಯನ್ನ ಮುಟ್ಟುವಂಗ ಆಗ್ಲಿ ಎನ್ನುವಂತಹ ಪ್ರಾರ್ಥನೆಯನ್ನ ಇವತ್ತಿನ ದಿವಸ ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ಒಬ್ಬರು ಭಾಷಣ ಮಾಡ್ತಿರ್ಬೇಕಾದ್ರೆ ಈ ಕೃತಿ ಬಗ್ಗೆ ಪರಿಚಯ ಭಾಷಣವನ್ನ ಮಾಡಿದ್ದಾರೆ. ಹಾಗಾಗಿ ನಾವು ಇದ್ರ ಬಗ್ಗೆ ಹೆಚ್ಚು ಹೇಳಲಿಕ್ಕೆ ಬಯಸೋದಿಲ್ಲ. ಅಂತೂ ಒಟ್ಟಾರೆ ಎಲ್ಲಾ ರಂಗಗಳಲ್ಲಿ ಗುರುಪಾದ ಸ್ವಾಮಿಗಳು ಹೋಗ್ತಾ ಇದ್ದಾರಲ್ಲ ಅನ್ನುವಂತ ಖುಷಿ ನಮಗಾಗಿದೆ. ಹಿಂದ ಅವರು ಪಟ್ಟಾಧಿಕಾರಕ್ಕೆ ಬಂದಿದ್ವಿ ನಾವು ಇಪ್ಪತ್ತೈದು ವರ್ಷದ ಹಿಂದ. ಈ ಸ್ಮರಣ ಸಂಚಿಕೆಯನ್ನು ಜಗದ್ಗುರು ನಿಡಸೋಸಿ ಮಹಾಸನ್ನಿಧಿಯವರು ಬಿಡುಗಡೆ ಮಾಡಿದ್ರಲ್ಲ, ಅದ್ರಾಗ ನಮ್ದು ಒಂದು ಪುಸ್ತಕ ಐತಿ. ಅವರ ಸಂಪುಟ ಪತ್ರಕ್ಕ ನಾವು ಸಹಿ ಹಾಕುವಂತದ್ ಯಾರೋ ಒಂದ್ ಫೋಟೋ ತೆಗ್ದಾರ, ಅದನ್ನ ಹಾಕೊಂಡಾರ. ಪುಟ್ಟಪರ್ತಿ ಸಾಯಿಬಾಬಾ ಇದ್ದಂಗಿದ್ವಿ ನಾವು ಅವಾಗ. ಅವಾಗ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮದೊಳಗ ಮೂರ್ನಾಲ್ಕು ದಿವಸ ನಾವು ಹಂದಿಗುಂದು ಸ್ವಾಮೀಜಿಯವರು ಈ ಕಾರ್ಯಕ್ರಮದಲ್ಲಿ ಉಳ್ಕೊಂಡು ಹೋಗಿದ್ವಿ ಅಂತಕ್ಕಂತಹದ್ದು. ಬಹಳ ಈ ಮರೆಗುದ್ದಿ ಮಠ ಅಂತಂದ್ರ ನಮಗ್ ಬಹಳ ಪ್ರೇಮ, ಮರೆಗುದ್ದಿ ಸ್ವಾಮಿಗಳು ಅಂತಂದ್ರ ಬಹಳ ಪ್ರೇಮ. ಅಂತಹ ಸ್ವಾಮಿಗಳ ಕಾರ್ಯಕ್ರಮಕ್ಕ ನೋಡಿ ತುಲಾಭಾರ ಎದರಿಂದ ಮಾಡಿದ್ರು ಹಿರಿಯ ಪೂಜ್ಯರ ತುಲಾಭಾರ ಎದರಿಂದ? ಕಾವ್ಯಗಳಿಂದ. ಕಾವ್ಯಗಳಿಂದ. ಯಾಕೆ ಅಂತಂದ್ರ ಅವರು ಯಾವ ಸಂಪತ್ತನ್ನ ಗಳಿಸಿದ್ದಾರೆ ಅಂತಂದ್ರ ಸಾಹಿತ್ಯ ಸಂಪತ್ತನ್ನ ಗಳಿಸಿದ್ದಾರೆ. ಹಂಗಾಗಿ ಅವ್ರನ್ನ ಅದರಿಂದನೇ ತೂಕ ಮಾಡುವಂತಹದ್ದು ಅಂತ. ನಿರುಪಾದ ಮಹಾಸ್ವಾಮಿಗಳು ಅಂತಂದ್ರ ಶಾರದೆಯ ಹಿರಿಪುತ್ರ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅವರ ಸಾಹಿತ್ಯ ರಚನೆ ಬಹಳ ವಿಶೇಷವಾಗಿರುವಂತಹ ಸಾಹಿತ್ಯ ರಚನೆ. ಅಂತಹ ಸಾಹಿತ್ಯವನ್ನ ಎಲ್ಲರೂ ಓದಬೇಕು ಅಂತಕ್ಕಂತಹದ್ದು. ಮನೆ ಮನ್ತಾನೆ ಅವರಿಗೆ ಗೌರವ ಡಾಕ್ಟರೇಟ್ ಸಿಕ್ತು, ನಮಗೆಲ್ಲ ಬಹಳ ಖುಷಿ ಅನಿಸ್ತು. ಕೇವಲ ಗೌರವ ಡಾಕ್ಟರೇಟ್ ಸಿಕ್ಕರೆ ಸಾಲದು, ಅವ್ರಿಗೆ ಇನ್ನೂ ಬಹಳ ಎತ್ತರ ಎತ್ತರವಾದ ಡಾಕ್ಟರೇಟ್ಗಳು ಅಂತಾವಿಂತಾವು ಸಿಗಬೇಕು, ರಾಜ್ಯೋತ್ಸವ ಪ್ರಶಸ್ತಿಗಳು ಬೇಕು ಸಿಗಬೇಕು, ರಾಷ್ಟ್ರದ ಪ್ರಶಸ್ತಿಗಳು ಸಿಗಬೇಕು. ಅಂದಾಗ ಮಾತ್ರ ಬಹುಶಃ ಸರ್ಕಾರ ತನ್ನ ಕೆಲಸ ಮಾಡಿದಂಗ ಆಗುತ್ತೆ ಅಂತಕ್ಕಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತಾ, ಬಹುಶಃ ಸರ್ಕಾರಗಳು ಯಾವಾಗ ಪ್ರಶಸ್ತಿ ಕೊಡಾಕ್ ಪ್ರಯತ್ನ ಮಾಡ್ತಾವಂದ್ರ ಪ್ರಶಸ್ತಿ ತಗೊಳ್ಳೋವಂಗ ನಿಂದ್ರಾಕು ಬರ್ತಿರಂಗಿಲ್ಲ, ಕುಂದ್ರಾಕು ಬರ್ತಿರಂಗಿಲ್ಲ, ಆ ಪ್ರಶಸ್ತಿ ಹಿಡ್ಕೊಳಾಕು ಬರ್ತಿರಂಗಿಲ್ಲ. ಆ ಟೈಮ್ನ್ಯಾಗ ಕೊಡಾಕ್ ಹೋಗ್ತಾವು. ಇಲ್ಲ ಅಂತಂದ್ರ ಇನ್ ಎಷ್ಟ್ ನಾಚಿಗೇಡಿ ಸರ್ಕಾರಗಳದಾವ ಅಂದ್ರ ಮರಣೋತ್ತರ ಪ್ರಶಸ್ತಿ ಅಂತ. ದುರಂತ ಅಂತಂದ್ರ ಮರಣೋತ್ತರ ಪ್ರಶಸ್ತಿ ಕೊಡ್ತಕ್ಕಂತಹ ನಾಚಿಗೇಡಿ ಸರ್ಕಾರಗಳದಾವ ಈ ರಾಜ್ಯದೊಳಗ. ಎಂತಹ ವಿಶೇಷ ಅಂತಂದ್ರ ಹಿಂದೇನ ರಾಜ ಮಹಾರಾಜರಾಗಿ ಹೋಗ್ಯಾರಲ್ಲ, ಅವ್ರು ಒಂದು ಕೃತಿ ಹೊರಗೆ ಬಂದ್ರೆ ಸಾಕು ಕನಕವೃಷ್ಟಿ ಅನ್ನುವಂತಹದ್ದನ್ನು ಘೋಷಣೆ ಮಾಡ್ತಾ ಇದ್ರು. ಆ ಪುಸ್ತಕ ಬರೆದಿರ್ತಕ್ಕಂಥವನನ್ನ ಆನಿ ಅಂಬಾರಿ ಮೇಲೆ ಕುಂದ್ರಿಸಿ ಆ ಪುಸ್ತಕವನ್ನ ಅದರಾಗ ಇಡಿಸಿ ಮೆರವಣಿಗೆಯನ್ನ ಮಾಡಿಸಿ ಆತನನ್ನ ಅರಮನೆಯ ದರ್ಬಾರ್ ಹಾಲಿಗೆ ಕರ್ಕೊಂಡು ಬಂದು ಕುಂದ್ರಿಸಿ ಎದರನ್ನ ಎದುರು ಹೂವನ್ನು ಸುರುತ್ತಿದ್ರು. ಬಂಗಾರದಿಂದ ಮಾಡಿದ ಹೂವುಗಳನ್ನ, ಬಂಗಾರದ ಅಂದ್ರೆ ಪುಷ್ಪಗಳನ್ನ ಸುರುವಿ ಗೌರವಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರು. ಈಗ ನಾವ್ರು ಏನ್ ಮಾಡ್ತಾರಪ್ಪ ಅಂದ್ರ ಮರಣೋತ್ತರ ಪ್ರಶಸ್ತಿ ಅಂತೇಳಿ ಮಗ್ಗರ ಮೊಮ್ಮಗ್ಗರ ಕರೆದು ಇದನ್ನ ನಿಮ್ಮ ಅಪ್ಪನ ನೆನಪಿಗೆ ನಿಮ್ಮ ಅಜ್ಜನ ನೆನಪಿಗೆ ಕೊಡಾಕತ್ತೀವಪ್ಪ, ಮನಿಗೆ ಒಯ್ಯ ಅವ್ನ ಗದ್ದಿಗೆ ಮೇಲೆ ಇಡು ಅಂತ ಹೇಳ್ತಾರ. ಅದಕ್ಕ ಏನು ಪ್ರತಿಭೆಗಳು ಅಂತದಾವ ಈ ದೇಶದೊಳಗ, ಆ ಪ್ರತಿಭೆಗಳನ್ನ ಗಟ್ಟಿ ಇದ್ದಾಗ ಜೀವಂತಿದ್ದಾಗ ಪ್ರೋತ್ಸಾಹಿಸಿ ಬಿಟ್ರೆ ಇನ್ನಷ್ಟು ಹೆಚ್ಚು ಕೆಲಸ ಅವರಿಂದ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು. ನಾವೆಲ್ಲ ಜ್ಞಾನಕ್ಕೆ ಬಹಳ ಆದ್ಯತೆಯನ್ನ ಕೊಟ್ಟಿರ್ತಕ್ಕಂಥವ್ರು. ನಿಮಗ್ ಒಂದು ಘಟನೆ ಹೇಳ್ತೀನಿ, ಮಹಾಭಾರತದ ಘಟನೆಯನ್ನ.
ಮಹಾಭಾರತದ ಬಗ್ಗೆ ಬಹಳ ಚೆನ್ನಾಗಿ ಎಲ್ಲರಿಗೂ ಪರಿಚಯ ಇದೆ. ಭೀಷ್ಮಾಚಾರ್ಯರು ಶರಪಂಜರದ ಮೇಲೆ ಮಲಗಿದ್ರು. ಇನ್ನೇನು ಇಷ್ಟು ದಿವಸದೊಳಗ ಉತ್ತರಾಯಣ ಪುಣ್ಯ ಕಾಲಕ್ಕಾಗಿ ಕಾಯ್ತಾ ಇದ್ರು. ಇದ ಟೈಮ್ ಅದು. ಈಗೇನದೀವಲ್ಲ ನಾವೀಗ ಉತ್ತರಾಯಣ ಪುಣ್ಯ ಕಾಲಕ್ಕಾಗಿ ಕಾಯುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಭೀಷ್ಮಾಚಾರ್ಯರು ಶರಪಂಜರದ ಮೇಲೆ ಮಲಗಿದ್ರು. ಕೃಷ್ಣ ಒಂದ್ ಕಡೆ ಕೂತ್ಕೊಂಡು ಬಹಳ ದುಃಖ ದುಃಖ ಅಳಾಕತ್ತಿದ್ದ. ಕೃಷ್ಣ ಬಹಳ ದುಃಖ ಮಾಡ್ಕೊಂಡು ದುಃಖ ಮಾಡ್ಕೊಂಡು ಅಳಬೇಕಾಗಿತ್ತು ಅಂತಂದ್ರ ಅರ್ಜುನ ಹೋಗಿ ಪ್ರಶ್ನೆ ಮಾಡ್ತಾನ, ಕೃಷ್ಣ ಏನ್ ಕೆಲಸಕ್ಕಾಗಿ ನೀ ಅಳಾಕತ್ತಿದಿ ಅಂತ ಒಂದು ಪ್ರ ಯಾವ ಕಾರಣಕ್ಕಾಗಿ ಅಳಾಕತ್ತಿದಿ ಅಂತ ಒಂದು ಮಾತನ್ನ ಕೇಳಿದಾಗ ಆತ ಹೇಳ್ತಾನ, ಏನಿಲ್ಲಪ್ಪ, ಭೀಷ್ಮಾಚಾರ್ಯರು ಪ್ರಾಣ ಬಿಡಾಕತ್ತಿದ್ರಲ್ಲ, ಅವ್ರಿಗೆ ವಯಸ್ಸಾಗಿ ಪ್ರಾಣ ಹೊಂಟೈತಲ್ಲ, ಆ ದುಃಖ ನನಗ ಆಗಾಕತ್ತೈತಿ ಅಂತ ಒಂದು ಮಾತನ್ನ ಕೃಷ್ಣ ಹೇಳ್ದ. ಅವಂಗ ಬಹಳ ಆಶ್ಚರ್ಯ ಅನಿಸ್ತು ಅರ್ಜುನನಿಗೆ, ಏನಿದು ವಿಚಿತ್ರ, ಏನ್ ಹೇಳಾಕತ್ತಿ ಕೃಷ್ಣ ನೀನು? ನಾನು ಅವ ನಮ್ಮ ಮನೆಯ ಹಿರಿಯ ಯಜಮಾನ, ಅವನನ್ನ ಕೊಲ್ಲೋದು ಬೇಡ ಅಂತ ನಾ ಬೇಡ್ಕೊಂಡೆ, ನಾ ಹಿರಿಯರನ್ನ ಕೊಲ್ಲಲಿಕ್ಕೆ ನನ್ನ ಕಡೆಯಿಂದ ಆಗೋದಿಲ್ಲ ಅಂತ ಬೇಡ್ಕೊಂಡ್ರೆ ನೀನು ಬಹಳಷ್ಟು ಉಪದೇಶವನ್ನ ಮಾಡಿ ಇಲ್ಲ ಇಲ್ಲ ಅದನ್ನೆಲ್ಲ ಇಟ್ಕೋಬಾರ್ದು, ಆ ಸಂಬಂಧವನ್ನು ಇಟ್ಕೋಬಾರ್ದು, ಆ ಕಣಿಕರವನ್ನು ಇಟ್ಕೋಬಾರ್ದು, ಹಿಂಗ ನೂರಾರು ಉಪದೇಶವನ್ನ ಮಾಡಿ ಇವತ್ತಿನ ದಿವಸ ಅವರ ಸಾವಿಗೆ ನಾ ಕಾರಣ ಆದೆ. ಅವ್ರು ಸಾಯುವ ಸಂದರ್ಭದೊಳಗ ನೀ ದುಃಖ ಮಾಡ್ಕೊಳ್ಳಕತ್ತಿಯಲ್ಲ ಅಂತ ಒಂದು ಮಾತನ್ನ ಹೇಳಿದ್ರೆ ಆ ಕೃಷ್ಣ ಹೇಳ್ತಾನ, ಅವ್ರನ್ನ ತೆಗಿ, ಅವ್ರನ್ನ ಸಂಹರಿಸು ಅನ್ನುವಾಗ ನನಗ ಆ ಭೀಷ್ಮಾಚಾರ್ಯರ ಜ್ಞಾನದ ಬಗ್ಗೆ ಅರಿವಿರ್ಲಿಲ್ಲ. ಇವತ್ತವ ಹೋದ ಅಂತಂದ್ರ ಅವನು ಕೂಡ ಅವನ ಜ್ಞಾನನೂ ಹೋಗಿ ಬಿಡ್ತೈತಲ್ಲ ಅನ್ನುವಂತ ಅರಿವು ನನಗೆ ಇವತ್ತಾಗಿ ದುಃಖ ಅನುಭವಿಸಕತ್ತೀನಿ ಅಂತಕ್ಕಂಥದ್ದು. ಅಂದ್ರೆ ನಾವೆಲ್ಲ ವಿಚಾರ ಮಾಡ್ಬೇಕು, ಯಾರ ಅನುಭವ ಅನ್ನುವಂಥದ್ದು ಐತಲ್ಲ, ಯಾಕ ಅನುಭವಿಗಳು ಜ್ಞಾನಿಗಳು ಬಹಳ ಕಾಲ ಇರ್ಬೇಕು ಅಂತಂದ್ರ ಅವರ ಜೊತೆಗೆ ಅವರ ಜ್ಞಾನ ಅಂತಕ್ಕಂಥದ್ದು ಇರುತ್ತೆ ಅಂತಕ್ಕಂಥ ಕಾರಣಕ್ಕಾಗಿ ಅವರು ಸದಾಕಾಲ ಇರ್ಬೇಕು ಅಂತಕ್ಕಂಥದ್ದು. ನಿಮ್ಮ ಸ್ವಾಮಿಗಳು, ಹಿರಿಯ ಸ್ವಾಮಿಗಳು, ಮುಂಡ್ರಿಗಿ ಸ್ವಾಮಿಗಳು, ಇವರೆಲ್ಲ ಸಿದ್ಧಗಂಗಾ ಸ್ವಾಮಿಗಳಂಗ ನೂರ ಹನ್ನೊಂದು ವರ್ಷದ ಮ್ಯಾಲ ಬದುಕಬೇಕು ಅಂದಾಗ ಮಾತ್ರ ಈ ನಾಡಿನ ಸಾಹಿತ್ಯ, ಈ ನಾಡಿನ ಸಂಸ್ಕೃತಿ ಜೀವಂತವಾಗಿ ಉಳಿಯಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು. ಬ್ಯಾಡದವರು ದೌಡ್ ಹೋಗ್ಬೇಕು, ಬೇಕಾದವ್ರು ಈ ಭೂಮಿ ಮೇಲೆ ಬಹಳ ದಿವಸ ಇರ್ಬೇಕು. ಹೌದಲ್ಲ? ವೀರಪ್ಪನ ಸತ್ತಾಗ ಬಹಳ ಮಂದಿ ಖುಷಿ ಪಟ್ರು, ಬಿನ್ ಲಾಡೆನ್ ಸತ್ತಾಗ ಬಹಳ ಮಂದಿ ಖುಷಿ ಪಟ್ರು, ಅದ ವಾಜಪೇಯಿ ತೀರಿಕೊಂಡಾಗ ಬಹಳ ಮಂದಿ ದುಃಖ ಪಟ್ರು, ಅಬ್ದುಲ್ ಕಲಾಂ ತೀರಿಕೊಂಡಾಗ ಬಹಳ ಮಂದಿ ದುಃಖ ಪಟ್ರು. ಯೋಗ್ಯರು ತೀರಿಕೊಂಡ್ರೆ ದುಃಖ ಅನುಭವಿಸ್ಬೇಕಾಗತ್ತೆ, ಅಯೋಗ್ಯರು ತೀರಿಕೊಂಡ್ರೆ ಖುಷಿ ಪಡ್ಬೇಕಾಗತ್ತೆ ಅಂತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ಏನನ್ನ ಹರಸಲಿಕ್ಕೆ ಇಚ್ಛಾ ಪಡ್ತೀನಿ ಅಂದ್ರೆ, ಈ ಹಿರಿಯ ಸಾಹಿತಿಗಳು ನೂರಾರು ಕಾಲ ಸುಖವಾಗಿ ಗಟ್ಟಿಯಾಗಿ ಪ್ರಜ್ಞಾಪೂರ್ವಕವಾಗಿ ಬದುಕ್ತಿರ್ಬೇಕು ಅನ್ನುವಂತಹ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡಿಕೊಂಡು, ಗುರುಪಾದ ಮಹಾಸ್ವಾಮಿಗಳವರ ಈ ಪಟ್ಟಾಧಿಕಾರದ ರಜತ ಮಹೋತ್ಸವ ಅಂದ್ರೆ ಸಿಂಹಾವಲೋಕನ ಅಂತಕ್ಕಂತಹದ್ದು. ಯಾರು ಆ ಕಾರ್ಯಕ್ರಮವನ್ನ ಮಾಡಿಕೊಳ್ಳಕತ್ತಾರಲ್ಲ ಅವರು ಕೂಡ ನಾ ಇಪ್ಪತ್ತೈದು ವರ್ಷ ಏನ್ ಮಾಡಿದೆ, ನಾ ಬಂದಾಗ ಹೇಗಿದ್ದೆ, ಈಗ ಹೇಗಿದ್ದೇನೆ, ನಾನು ಹಿಂದೆ ಬಂದಾಗ ಈ ಮಠ ಹೇಗಿತ್ತು, ಈಗ ಈ ಮಠ ಹೇಗಿದೆ, ಅವಾಗಿನ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಇವಾಗಿನ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಆತ್ಮಾವಲೋಕನವನ್ನ ಕಾರ್ಯಕ್ರಮ ಮಾಡಿಕೊಳ್ತಕ್ಕಂಥವ್ರನ್ನು ಕೂಡ ಮಾಡಿಕೊಳ್ಬೇಕು. ಅದು ರಜತ ಮಹೋತ್ಸವದ ಮೂಲ ಉದ್ದೇಶ. ನೀವು ಕೂಡ ಅಷ್ಟೇ, ಇಪ್ಪತ್ತೈದು ವರ್ಷದಿಂದ ನಾವೆಷ್ಟು ಮಠಕ್ಕೆ ಸಹಕಾರವನ್ನ ಕೊಟ್ಟಿದ್ವಿ, ಈಗ ನಾವೆಷ್ಟು ಮಠಕ್ಕೆ ಸಹಕಾರವನ್ನ ಕೊಡಾಕತ್ತೀವಿ. ಅವಾಗಿನ ಕಾಲಕ್ಕೆ ನಮ್ಮ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಅವಾಗಿನ ಕಾಲಕ್ಕೆ ನಾವು ನೂರ ಒಂದು ಕೊಡ್ತಾ ಇದ್ರ ಈಗೂ ನೂರ ಒಂದ ಕೊಡ್ತೀವೇ ಹೆಂಗ, ಏನ್ ಸಾವಿರದ ಒಂದಕ್ಕೆ ಬಂದಿವೆ ಹೆಂಗ ಅನ್ನುವಂತ ವಿಚಾರನ ನೀವು ಕೂಡ ಮಾಡಬೇಕಾಗತ್ತೆ ಅಂತಕ್ಕಂಥದ್ದು. ಒಟ್ಟಾರೆ ಯಾಕಂತಂದ್ರ ನಮ್ಮ ಪರಂಪರೆ ಮಾಡಿಕೊಂಡಾರ ನಮ್ ಜನ ಎಲ್ಲಾ ಪರಂಪರೆಗಳನ್ನ ಮುರಿದಾರ, ಕಾಣಿಕಾ ಕೊಡೋದು ಮಾತ್ರ ಪರಂಪರೆ ಮಾಡಿಕೊಂಡಾರ. ಇಲ್ರಿ, ನಮ್ಮ ಅಜ್ಜ ನೂರ ಒಂದ ಕೊಡ್ತಿದ್ದ, ನಮ್ಮ ಅಪ್ಪನು ನೂರ ಒಂದ ಕೊಡ್ತಿದ್ದ, ಹಂಗಾಗಿ ನಾನು ನೂರ ಒಂದ ಕೊಡ್ತೀನಿ. ನಿಮ್ಮಪ್ಪ ಎರಡ್ ರೂಪಾಯಿ ಕೆಜಿ ಅಕ್ಕಿ ತರ್ತಿದ್ದ, ಐದ್ ರೂಪಾಯಿ ಕೆಜಿ ಎಣ್ಣೆ ತರ್ತಿದ್ದ, ನೀನು ಹಂಗ ತರಕ್ ಸಾಧ್ಯ ಐತೇನ್? ಇಲ್ಲಲ್ಲ. ಹಂಗ ತರಕ್ ಸಾಧ್ಯ ಇಲ್ಲ ಅಂತಂದ್ರ ಕಾಲಕ್ಕೆ ತಕ್ಕಂಗ ಎಲ್ಲವೂ ಬದಲಾವಣೆ ಆಗ್ಬೇಕು. ಸಾಂಸ್ಕೃತಿಕ ಭವನ ನೋಡ್ರಿ ಎಷ್ಟು ದೊಡ್ಡ ಪ್ರಮಾಣ ಕಟ್ಟ್ಯಾರ. ಏನ್ ಮಾಡ್ಯಾರ ಸ್ವಾಮಿಗಳು ಅಂದ್ರ, ಭಕ್ತರ ಕೊಟ್ಟ ಒಂದ್ ರೂಪಾಯಿನೂ ಅವ್ರು ಹಾಳು ಮಾಡಿದವ್ರಲ್ಲ ಅನ್ನೋದಕ್ಕ ಕಾಣುವ ಕಟ್ಟಡ ಒಳಗಿಟ್ಟಿರುವಂತ ಪುಸ್ತಕಗಳು ಸಾಕ್ಷಿಯಾಗಿ ನಿಲ್ತಾವ ಈ ಮಠದಾಗ ಅನ್ನೋದನ್ನ ನಾವೆಲ್ಲ ವಿಚಾರ ಮಾಡ್ಬೇಕಾಗತ್ತ. ಬಸವಾದಿ ಶರಣರ ಕಾಲದ ಯಾವ ಸಂಪತ್ತು ಉಳಿದಿಲ್ಲ, ವಚನ ಸಾಹಿತ್ಯದ ಸಂಪತ್ತು ಮಾತ್ರ ಉಳಿದೈತಿ. ಒಂಬೈನೂರು ವರ್ಷ ಅದನ್ನ ಕಾಯ್ಕೊಂಡು ಬಂದಾರ ನಮ್ಮ ಹಿರಿಯರು. ಹೆಂಗ ಸಾಹಿತ್ಯ ವಚನ ಸಾಹಿತ್ಯವನ್ನ ಕಾಪಾಡಿಕೊಂಡು ಬಂದಾರೋ ಹಂಗ ನಿರುಪಾದಿ ಮಹಾಸ್ವಾಮಿಗಳವರ ಸಾಹಿತ್ಯವನ್ನ ಗುರುಪಾದ ಮಹಾಸ್ವಾಮಿಗಳವರು ಕಾಯ್ಕೊಂಡು ಬರಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಚನ್ನ ಬಸವಣ್ಣ ಸಾಹಿತ್ಯ ರಕ್ಷಣೆಯನ್ನ ಮಾಡುವ ಕೆಲಸವನ್ನ ಬಹಳ ಪ್ರಮುಖ ಸ್ಥಾನದಲ್ಲಿ ನಿಂತುಕೊಂಡು ಮಾಡಿದ ಅಂತಕ್ಕಂಥದ್ದನ್ನ ನಾವು ಇತಿಹಾಸದಲ್ಲಿ ಓದ್ತೇವೆ ಅಂತಕ್ಕಂಥದ್ದು. ಹಾಗ ಹಿರಿಯ ಪೂಜ್ಯರ ಸಾಹಿತ್ಯವನ್ನ ಹಿರಿಯ ಪೂಜ್ಯರು ಉಳಿಸಬೇಕು ಮತ್ತು ಬೆಳೆಸಬೇಕು ಅನ್ನುವಂತಹ ಸೂಚನೆಯನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಚ್ಛ ಪಡ್ತಾ, ನಮಗ ದೂರದ ಪ್ರಯಾಣ ಇರೋದ್ರಿಂದ ಮೊದಲ ನಾವು ಸೂಚನೆ ಕೊಟ್ಟ ಪ್ರಕಾರ ನಮ್ಮನ್ನು ಸ್ವಲ್ಪ ದೌಡು ಬಿಡ್ಬೇಕಂದಾಗ ಹನ್ನೆರಡು ಗಂಟೆ ಎಡಬಲ್ದೊಳಗೆ ನಿಮ್ಮನ್ನು ಬಿಡ್ತೀವಿ, ಬೇಗನೆ ಬರ್ರಿ ಅಂದ್ರು. ಹನ್ನೊಂದಕ್ಕೆ ಬರ್ರಿ ಅಂದ್ರು, ಹನ್ನೊಂದಕ್ಕೆ ಬಂದ್ವಿ. ಇದೀಗ ತಾನೇ ಮುಂಡ್ರಿಗಿ ಜಗದುಳ್ಳವರು ದಯಮಾಡಿಸಿದ್ದಾರೆ. ನಿಡಸೋಸಿಯ ಜಗದ್ಗುರು ಮಹಾಸನ್ನಿಧಿಯವರು ಮೂರು ದಿವಸ ಆತಂತ ನೋಡ್ರಿ ಇಲ್ಲಿ ಮುಕ್ಕಾಂ ಮಾಡಿ. ಬಹಳ ದೊಡ್ಡ ಸಿದ್ಧ ಸಂಸ್ಥಾನ ಅಂತಂದ್ರೆ ಬಹಳ ದೊಡ್ಡ ಪೀಠ. ಆ ಪೀಠ ಬಹುಶಃ ಒಂದೊಂದು ತಾಸು ಬಂದು ಹೋಗುದು ಕಷ್ಟ. ಅಂತದ್ದು ಮೂರ್ ಮೂರ್ ದಿವಸ ಇಲ್ಲಿ ಟೆಂಟ್ ಹಾಕ್ಬೇಕಾದ್ರೆ ನಿಮ್ ಸ್ವಾಮಿಗಳು ಆಕರ್ಷಣೆ ಹೇಗೈತಿ ಅಂತಕ್ಕಂಥದ್ದನ್ನು ವಿಚಾರ ಮಾಡ್ಬೇಕು. ಎಷ್ಟು ಮಂದಿ ಸ್ವಾಮಿಗಳು ಕುಂತಾರ ನೋಡ್ರಿ ವೇದಿಕೆ ಮೇಲೆ. ಮುಂದಿನ ಸಾಲ ಹಿಡಿಲಾರ್ದಕ್ಕೆ ಹಿಂದಿನ ಸಾಲ ಬಿಗದು ಕುಂತೈತಿ. ಕಾರಣ ಏನಂತಂದ್ರ ಈ ಸ್ವಾಮಿಗಳು ಎಲ್ಲರೂ ಕೂಡ ಹಂಗ ಅನ್ಯೋನ್ಯವಾದ ಸಂಬಂಧವನ್ನ ಇಟ್ಕೊಂಡಾರ ಅನ್ನೋದಕ್ಕ ಈ ಒಂದು ಸಭಾ ಸಾಕ್ಷಿಯಾಗೈತಿ ಅಂತಕ್ಕಂಥದ್ದು. ನಿಮ್ಮ ಮನೆಯೊಳಗ ಕಾರ್ಯಕ್ರಮ ಇದ್ರೆ ಹೆಂಗ ನಿಮ್ ಬೀಗರೆಲ್ಲರೂ ಮನಿ ತುಂಬಿಕೊಂಡಿರ್ತಾರ, ಹಂಗಿದು ನಮ್ಮ ಮಠದ ಕಾರ್ಯಕ್ರಮ ಅಂತೇಳಿ ನಾವು ಓಸರು ಬೀಗರಂಗ್ ಬಂದು ಇವರಿಗೆ ಮಠದಾಗ ತುಂಬಿಕೊಂಡು ಕುಂತಿದೀವಿ ಅಂತಕ್ಕಂಥ ಮಾತನ್ನ ಹೇಳಿ, ನಮ್ಮ ಹಂದಿಗುಂದದ ಶ್ರೀಗಳವರು ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ಚಿಮ್ಮಡದ ಪೂಜ್ಯರು ಮಾರ್ಗದರ್ಶಕರಾಗಿ ನಿಂತುಕೊಂಡು ಈ ಕಾರ್ಯಕ್ರಮದ ಒಂದು ಸೌಂದರ್ಯಕ್ಕ ಅವರು ಸಾಕ್ಷಿಯಾಗಿದ್ದಾರೆ, ಕಾರಣರಾಗಿದ್ದಾರೆ ಎನ್ನುವಂತ ಮಾತನ್ನು ಹೇಳಬೇಕಾಗತ್ತೆ.